ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತೋರಿಸ್ತಿರುವಂಥದ್ದು ಈಗ ನನ್ನ ಟೆರೆಸ್ ಗಾರ್ಡನಲ್ಲಿ ಕೆಲವೊಂದಷ್ಟು ಗಿಡಗಳಲ್ಲಿ ಹೂಗಳು ಬಿಡೋದಕ್ಕೆ ಶುರುವಾಗಿದ್ದಾವೆ. ಬರೀ ಜಸ್ಟ್ ನಾನು ಒಂದು ವರ್ಷ ಆಯಿತು ಅಷ್ಟೇ ನಾನು ಗಾರ್ಡನ್ ಶುರು ಮಾಡಿ. ಆಗಲೇ ಎಲ್ಲ ಗಿಡಗಳಲ್ಲೂ ಆಲ್ಮೋಸ್ಟು ಸುಮಾರು ಒಂದು 20-25 ಗಿಡದಲ್ಲಿ ಹೂಗಳು ಬಿಡೋಕ್ಕೆ ಶುರುವಾಗಿದ್ದಾವೆ. ಕೆಲವೊಂದು ಆಗಲೇ ಫ್ರೂಟ್ಗಳು ಬಿಡ್ತಾ ಇದ್ದಾವೆ, ಇಲ್ಲಿ ನೋಡ್ಬೋದು ನೀವು. ಈಗ ಬನ್ನಿ, ಯಾವ್ಯಾವ ಗಿಡದಲ್ಲಿ ಎಷ್ಟು ಹೂಗಳಾಗ್ತಿದ್ದಾವೆ, ಅವು ಯಾವ್ಯಾವ ವೆರೈಟಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಜೊತೆಗೆ ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಇದು ದಾಳಿಂಬೆ ಗಿಡ. ಆಲ್ಮೋಸ್ಟ್ ಇದನ್ನು ಹಾಕಿ 1 ಇಯರ್ ಆಯಿತು. ಆಗಲೇ ಸುಮಾರು 2 ಸಲ ಹಾರ್ವೆಸ್ಟ್ ಮಾಡಿದ್ದೀನಿ. ಈಗಾಗಲೇ ಹಣ್ಣುಗಳು ಇದ್ದಾವೆ. ಗಿಡದ ತುಂಬ ಹೂವಾಗಿದೆ ನೋಡಿ. ಇದು ಮೇಲ್ಗಡೆ ಟೆರೆಸಲ್ಲಿ ನಾನು ತೋರಿಸ್ತಿರುವಂಥದ್ದು. ತುಂಬ ಜನಕ್ಕೆ ಗಾರ್ಡನ್ ಮಾಡಬೇಕು ಅನ್ನೋದೊಂದು ಆಸೆ ಇರುತ್ತೆ. ಜೊತೆಗೆ ನಾವು ಮಾಡಿದ್ರೆ ಅದು ಗಿಡಗಳು ಬರ್ತವೋ ಇಲ್ವೋ, ಚೆನ್ನಾಗಾಗುತ್ತೋ ಇಲ್ವೋ ಅಂತ ಅನ್ನೋದೊಂದು ಯೋಚನೆಯೂ ಕೂಡ ಇರುತ್ತೆ. ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಮನೇಲಿ ಬಳಸುವಂಥ ಕಿಚನ್ ವೇಸ್ಟೇಜ್ ಬಳಸ್ಕೊಂಡೇ ನಾವು ಇಷ್ಟೊಂದು ಗಿಡಗಳನ್ನ ಹಾಕಿ ನಾನು ಹಣ್ಣುಗಳನ್ನ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದು ದಾಳಿಂಬೆ ಗಿಡದಲ್ಲಿ ಈಗ ಮತ್ತೆ ಫ್ಲವರಿಂಗ್ ಶುರು ಆಗಿದೆ. ಆಲ್ರೆಡಿ ಹಣ್ಣುಗಳು ಬಿಡ್ತಾ ಇದ್ದಾವೆ, ಮತ್ತೆ ಹೊಸ ಹೊಸ ಫ್ಲವರಿಂಗ್ ಕೂಡ ಆಗ್ತಾಯಿದೆ. ಇಲ್ಲಿ ನೋಡ್ಬೋದು, ಸುಮಾರು ಇದ್ದಾವೆ. ಇಲ್ಲ ಅಂತಂದ್ರೆ ಒಂದು 50ರಿಂದ 100 ಹೂಗಳಿರ್ಬೋದೇನೋ. ಇದು ನೆಕ್ಸ್ಟು ಇದು ನಾಗ್ಪುರ್ ಆರೆಂಜು. ಇಲ್ಲಿ ನೋಡ್ಬೋದು ಹೂವಾಗಿದೆ ಆಲ್ರೆಡಿ. ಇಲ್ಲಿ ಕಾಯಿ ಕೂಡ ಬಂದಿರುವಂಥದ್ದನ್ನು ನೀವು ನೋಡ್ಬೋದು. ಜಸ್ಟ್ ಇದೆಲ್ಲ ಹಾಕಿ ನಾನು 1 ಇಯರ್ ಆಯ್ತು ಅಷ್ಟೇ. ಇಲ್ಲಿ ನೋಡಿ, 1 ಇಯರ್ ಆಯಿತು ಅಷ್ಟೇ. ತುಂಬ ಚೆನ್ನಾಗಿ ಫ್ಲವರಿಂಗ್ ಆಗ್ತಾಯಿದೆ ಇದರಲ್ಲೂ. ಈಗ ಒಂದೊಂದೇ ಒಂದೊಂದೇ ಫ್ಲವರ್ ಆಗ್ತಾ ಇರೋದ್ರಿಂದ ನೆಕ್ಸ್ಟು ಚೆನ್ನಾಗಿ ಬಿಡುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ನೆಕ್ಸ್ಟು ಇದು ಆರೆಂಜ್ ಗಿಡ ನಾನು ಆಲ್ರೆಡಿ ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಇಲ್ಲಿ ನೋಡ್ಬೋದು, ಸಿಕ್ಕಾಪಟ್ಟೆ ಕಾಯಿ ಕಚ್ಚಿದ್ದಾವೆ. ನೆಕ್ಸ್ಟು ಸಪೋಟ ಗಿಡ. ಸಪೋಟ ಗಿಡದಲ್ಲಿ ನೋಡ್ಬೋದು ವಿಪರೀತ ಹೂವಾಗಿದೆ. ಜೊತೆಗೆ ಅದ್ರ ಜೊತೆಗೇ ಕಾಯಿಗಳು ಕೂಡ ಆಗ್ತಾ ಇದ್ದಾವೆ. ಇಲ್ಲಿ ನೋಡಿ, ಈ ಸಲ ಅಂತೂ ಹೋದ ಸಲಕ್ಕಿಂತ ಜಾಸ್ತಿನೇ ಬರುತ್ತೆ ಈ ಸಲ. ಒಂದೊಂದು ಬ್ರಾಂಚಸಲ್ಲಿ ಇಲ್ಲ ಅಂದರೂ ಒಂದು 10ರಿಂದ 15 ಕಾಯಿಗಳು ಕಚ್ಚುತ್ತಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಭಾಳನೇ ಖುಷಿಯಾಗುತ್ತೆ. ಜೊತೆಗೆ ಆರ್ಗ್ಯಾನಿಕ್ಕಾಗಿ ಮನೆಯಲ್ಲಿ ಬೆಳೆಸಿ ನಾವು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಒಂದು ಸ್ಟಾರ್ ಫ್ರೂಟ್ ಇತ್ತಲ್ವ, ಫುಲ್ ಹಣ್ಣಾಗಿದೆ ಇದು. ಇದನ್ನು ಹಾರ್ವೆಸ್ಟ್ ಮಾಡ್ತೀನಿ. ಅಮೂಲ್ಯ ಬಂದಮೇಲೆ ಅಮೂಲ್ಯನ ಕೈಲೇ ಇವತ್ತು ದಾಳಿಂಬೆ ಮೋಸಂಬಿ ಎಲ್ಲನೂ ಹಾರ್ವೆಸ್ಟ್ ಮಾಡಿಸ್ತೀನಿ.
ಇಲ್ಲಿ ನೋಡಿ ಸ್ನೇಹಿತರೆ, ಇದು ಜರಿ ಸೀಬೆ ನೋಡಿ. ಪ್ರತಿಯೊಂದು ಬ್ರಾಂಚಸಲ್ಲೂ ಕೂಡ ಇದು ಫುಲ್ ಫ್ಲವರಿಂಗ್ ಆಗಿದೆ. ಕಾಯಿ ಬಿಟ್ಬಿಟ್ರಂತೂ ಏನು ಮಸ್ತ್ ಕಾಣಿಸುತ್ತೆ ಅಂತ ಅನ್ಬೇಡಿ. ಫುಲ್ ಈಗ ಕಾಯಿ ಬಂದು ರೆಡ್ ಕಲರು ಬರುತ್ತೆ. ಆಲ್ರೆಡಿ ನಾನು ಹೋದ ವಿಡಿಯೋದಲ್ಲಿ ನಾನು ನಿಮಗೆ ಇದರ ಪಿಕ್ಚರ್ ಸಹಿತ ನಾನು ವಿಡಿಯೋನ ಹಾಕಿದ್ದೆ. ಇಲ್ಲಿ ನೋಡಿ, ಫುಲ್ಲು ಎಲ್ಲ ಅದರಲ್ಲೂ ಆಗಿದೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಹೂಗಳಾಗಿದ್ದಾವೆ. ಇದು ಸಣ್ಣದಾಗಿ ಅಂದರೆ ಒಂದು ಜರಿ ಬರಲ್ವಾ, ಜರಿ ಅಷ್ಟೇ ದಪ್ಪ ಇರುತ್ತೆ. ತುಂಬ ಸ್ವೀಟಾಗಿರುತ್ತೆ ಹಣ್ಣು. ನೋಡೋಣ, ಇದು ಫುಲ್ ಕಾಯಿ ಅದು ಹೂವಾಗಿ ಕಾಯಿ ಆಗೋ ತನಕನೂ ನಿಮಗೆ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ ನಾನು ಸ್ನೇಹಿತರೆ. ಈಗ ನೆಕ್ಸ್ಟು ಇಲ್ಲಿ ಮೆಣಸಿನ ಗಿಡ. ಮೆಣಸಿನ ಗಿಡದಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಹೂವಾಗಿದೆ, ಇಲ್ಲಿ ನೋಡ್ಬೋದು. ಆ ಡಿಸೈನು, ಅರಳಿರೋ ಹೂವು ಡಿಸೈನ್ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಗಿಡದ ತುಂಬ ಹೂವಾಗಿದ್ದಾವೆ. ಈಗ ನೆಕ್ಸ್ಟು ಇದು ಆಪಲ್ ಬೆರಿ. ಆಪಲ್ ಬೆರಿ ನೋಡಿ, ಕಳೆದ ಸಲಕ್ಕಿಂತ ಈ ಸಲ ಸಿಕ್ಕಾಪಟ್ಟೆ ಹೂವು. ಆದರೆ ಏನಪ್ಪ ಅಂತಂದರೆ ಫುಲ್ಲು ಜೇನು ಹುಳಗಳು ಬಂದು ಹೂವು ಮೇಲೆ ಕೂತು ಕೂತು ಎಲ್ಲ ಇದು ಮಾಡ್ತಾಯಿದ್ದಾವೆ. ಇರುವೆ ಮತ್ತು ಹೂವು, ಜೇನು ನೋಡಿ ಫುಲ್ ಇದರಲ್ಲೂ ಕೂಡ ಜಾಸ್ತಿನೇ ಫ್ಲವರಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಇದು ಸೆಕೆಂಡ್ ಟ್ರಿಪ್ಪು ಇದರಲ್ಲಿ ಕಾಯಿ ಬಿಡ್ತಾ ಇರುವಂಥದ್ದು. ಈ ಸಲ ಬಿಟ್ಟರೆ ತುಂಬಾ ಕಾಯಿ ಕೊಡುತ್ತೆ ಗಿಡ ಇದು. ನೋಡಿ, ಹಿಂಗೆ ದೂರದಿಂದ ನೋಡಿದ್ರೆ ನೋಡಿ ಹೆಂಗೆ ಕಾಣಿಸುತ್ತೆ ಗಿಡ. ರೀಪಾಟ್ ಮಾಡಿದ್ಮೇಲಂತೂ ಫುಲ್ ಚೆನ್ನಾಗಿ ಬರ್ತಿದೆ ಅದು. ಜೊತೆಗೆ ಈ ಸಲ ಒಳ್ಳೆ ಕಾಯಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಸೀತಾಫಲ. ಆಗಲೇ ಆಲ್ಮೋಸ್ಟ್ ಇದ್ರಲ್ಲಿ 4 ಕಾಯಿ ನಾನು ತೆಗೆದಿದ್ದೀನಿ. ಈಗಾಗಲೇ ಮತ್ತೆ ಹೂವು ಆಗ್ತಿದೆ ಇಲ್ಲಿ ನೋಡಿ, ಮತ್ತೆ ಹೂವು ಆಗ್ತಾಯಿದೆ ಇದು. ಇನ್ನು ಹೊಸ ಹೊಸ ಬ್ರಾಂಚಸಲ್ಲಿ ಮತ್ತೇನು ಹೂಗಳು ಬಿಡೋಕ್ಕೆ ಶುರು ಆಗುತ್ತೆ. ಈ ಮಲ್ಲಿಗೆ ಗಿಡ ನೋಡಿ, ಮಲ್ಲಿಗೆ ಗಿಡ ಫುಲ್ ಕಟ್ ಮಾಡಿದ್ದೆ ನಾನು. ಕಟ್ ಮಾಡಿಬಿಟ್ಟು ಬಿಟ್ಟಿದ್ದೆ. ಎಲ್ಲ ಬ್ರಾಂಚಸಲ್ಲೂ ಒಳ್ಳೆ ಹೂಗಳಾಗಿದ್ದಾವೆ ಇವಾಗ. ನೆಕ್ಸ್ಟ್ ಇದು ಸೀಬೆ. ಇದು ಯಾವ ತಳಿ ಅಂತ ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಇದು ಆನ್ಲೈನಲ್ಲಿ ತರಿಸಿದ್ದು ನಾನು. ಇದು ಯಾಕೋ ಕಾಯೇ ಬಿಡ್ತಾಯಿಲ್ಲ ಅಂತ ನಾನು ಅನ್ಕೋತಾ ಇದ್ದೆ. ಕಟ್ ಮಾಡಿದ್ದೆ, ಸುಮಾರು ಒಂದು 4 ಸಲ ಕಟ್ ಮಾಡಿದ್ದೀನಿ ಇದನ್ನು. ಈಗ ಇದರಲ್ಲೂ ಕೂಡ ಫ್ಲವರಿಂಗ್ ಆಗ್ತಾ ಇರೋದನ್ನು ನೋಡ್ಬೋದು. ನೋಡೋಣ, ಬಿಟ್ಟ ಮೇಲೆ ಗೊತ್ತಾಗುತ್ತೆ ಇದು ಯಾವ ಜಾತಿ ಹಣ್ಣು ಅಂತ. ರೆಡ್ಡು ಅಥವಾ ಮಾಮೂಲಿ ವೈಟ್ ಬರುತ್ತಲ್ಲ ಆ ಸೀಬೆನೋ ಯಾವುದು ಅಂತ ಗೊತ್ತಾಗುತ್ತೆ. ಇದರಲ್ಲೂ ಕೂಡ ಆಲ್ಮೋಸ್ಟು ಎಲ್ಲ ಬ್ರಾಂಚಸ್ಗಳು ಬರ್ತಾ ಇದ್ದಾವೆ. ಇದು ಬಿಚ್ಬಿಡ್ತೀನಿ, ಅಂದರೆ ಗಿಡಕ್ಕೆ ಡ್ಯಾಮೇಜ್ ಆಗ್ಬಿಡುತ್ತೆ ಅಂತ. ಈಗ ನೋಡಿ ಇದು, ಮತ್ತು ಇನ್ನೊಂದು ಸೀಬೆ ತೋರಿಸ್ತೀನಿ ಬನ್ನಿ ಇಲ್ಲೇ. ಇದು ಫಸ್ಟ್ ಟೈಮ್ ಇಲ್ಲ ಅಂದರೂ ಒಂದು 20ರಿಂದ 25 ಕಾಯಿ ಕೊಟ್ಟು, ಇದು ನೋಡಿ ಫುಲ್ಲು ಫ್ಲವರಿಂಗ್ ಆಗಿ ಎಲ್ಲ ಕಾಯಿಗಳಾಗ್ತಾ ಇದ್ದಾವೆ.
ಇದ್ರ ಹೂ ನೋಡಿ ಹೆಂಗೆ ಬಂದಿದೆ ಅಂತ. ವೈಟ್ ಕಲರು ಮೇಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಸೀಬೆ ಹೂವು. ಈ ಸಲ ಇದು ಕೂಡ ಚೆನ್ನಾಗಿ ಕಾಯಿ ಬಿಡ್ತಾ ಇದೆ ಸ್ನೇಹಿತರೆ, ನೋಡ್ಬೋದು. ಚೆನ್ನಾಗಿ ಗೊಬ್ಬರ ಎಲ್ಲ ಕೊಡ್ತಾಯಿದ್ದೀನಿ. ಇನ್ ಟೈಮ್ಗೆ ನೀರು, ಗೊಬ್ಬರ, ಕಿಚನ್ ವೇಸ್ಟೇಜು ಎಲ್ಲನೂ ಕೊಡ್ತಾಯಿದ್ದೀನಿ. ಈ ಸಲ ಗಿಡನೂ ಕೂಡ ಅಷ್ಟೇ ಗ್ರೀನ್ ಗ್ರೀನಾಗಿ ಒಂಥರ ಕಳೆ ಸಿಕ್ಕಾಪಟ್ಟೆ ಇದೆ. ಕಳೆದ ಸಲ ಯಾಕೋ ಸ್ವಲ್ಪ ಮಂಕು ಹೊಡೆದ್ಬಿಟ್ಟಿತ್ತು ಗಿಡ. ಈ ಸಲ ತುಂಬ ಚೆನ್ನಾಗಿ ಗಿಡ ಬಂದಿದೆ. ಈ ಕೆಳಗಡೆ ಬಂದೆ, ಕೆಳಗಡೆ ಫ್ಲೋರ್ಗೆ. ಇಲ್ಲಿ ನೋಡಿ, ಇಷ್ಟು ಸಣ್ಣ ಹಣ್ಣು ಆಗಲೇ ಹಣ್ಣಾಗೋಗಿ ಕೆಳಗಡೆ ಬಿದ್ದೋಗಿತ್ತು, ಹಂಗಾಗಿ ತೊಗೊಂಡಿದ್ದೀನಿ. ಇದು ನೋಡಿ, ಇದು ಕೂಡ ಕಲರ್ ಚೇಂಜ್ ಆಗ್ತಾಯಿದೆ. ಇನ್ನೊಂದು 4-5 ದಿವಸದಲ್ಲಿ ಇದನ್ನು ಹಾರ್ವೆಸ್ಟ್ ಮಾಡಬೇಕು. ಇದು ನಿಂಬೆ ಆಲ್ಮೋಸ್ಟ್ ನೋಡಿ ಎಲ್ಲದರಲ್ಲೂ ಹೊಸ ಬ್ರಾಂಚಸ್ಗಳು ಬರ್ತಾ ಇದ್ದಾವೆ. ಹಾಗೆ ಆಲ್ರೆಡಿ ಹೂವು ಶುರುವಾಗಿದೆ. ಇಲ್ಲಿ ನೋಡಿ, ಸೈಜ್ ಮಾತ್ರ ಸಿಕ್ಕಾಪಟ್ಟೆ ಇದೆ ಇದ್ರದ್ದು ಕಾಯಿದು. ಇಲ್ಲಿ ನೋಡಿ, ಒಳ್ಳೆ ಕಿತ್ಲೆ ಹಣ್ಣು ಕಂಡಂಗೆ ಕಾಣಿಸುತ್ತೆ. ನಿಂಬೆಹಣ್ಣಿದು ಕಿತ್ಲೆ ಹಣ್ಣು ಕಾಣಿಸೋ ರೀತಿಲಿ ಕಾಣಿಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಸಣ್ಣದೊಂದು ಕಾಯಿ ಬಿಡ್ತಾ ಇದೆ. ಜೊತೆಗೆ ಹೊಸ ಹೊಸ ಬ್ರಾಂಚಸ್ ಬರ್ತಾ ಇದ್ದಾವೆ, ಅದರಲ್ಲೆಲ್ಲವೂ ಕೂಡ ಹೂಗಳಾಗ್ತಾ ಇದೆ. ಇದು ಮಾಮೂಲಿ ಸ್ಟಾರ್ ಫ್ರೂಟಲ್ಲಿ ಉದುರ್ತಾ ಇರುತ್ತೆ, ಹೂವು ಬಿಡ್ತಾ ಇರುತ್ತೆ. ಇದರಲ್ಲೂ ಸುಮಾರು ಒಂದು ಕಾಯಿಗಳು ಆಗ್ತಾ ಇದ್ದಾವೆ, ಹೂವು ಕೂಡ ಆಗಿದೆ ಸ್ನೇಹಿತರೆ. ಇದು ನೆಕ್ಸ್ಟ್ ಇದು ಸ್ವೀಟ್ ಲೆಮನು. ಸ್ವೀಟ್ ಲೆಮನಲ್ಲೂ ಸಹಿತ ಹೊಸ ಹೊಸ ಬ್ರಾಂಚಸ್ ಆಗಿ ಹೂಗಳಾಗ್ತಾ ಇದ್ದಾವೆ. ಅಲ್ಲಿ ನೋಡಿ, ಕಡ್ಡಿಲೇ ಬ್ರಾಂಚಸ್ ಬರ್ತದೆ, ಕಡ್ಡಿಲೇ ಹೂವು ಆಗ್ತಾ ಇದ್ದಾವೆ. ಇಲ್ಲಿ ನೋಡಿ, ಅಂದರೆ ಸಣ್ಣ ಹೂಗಳಾಗ್ತಾ ಇದ್ದಾವೆ. ಅದು ಕ್ಯಾಮ್ರಾಗೆ ಒಂದಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ ಇದರಲ್ಲೆಲ್ಲ. ಹಂಗೆ ಇಲ್ಲೇ ಪಕ್ಕದಲ್ಲಿ ಇದೊಂದು ವೆರೈಟಿ ದಾಳಿಂಬೆ. ಇಲ್ಲಿ ನೋಡಿ ಎಷ್ಟು ಕಾಯಿ ಆಗಿದ್ದಾವೆ ನೋಡಿ. ಇಲ್ಲಿ ಆಲ್ರೆಡಿ ಕಾಯಿ ಇದೆ. ನಾನು ಇದನ್ನು ಹಾರ್ವೆಸ್ಟ್ ಮಾಡಬೇಕಾಗಿತ್ತು ಹಬ್ಬಕ್ಕೆ, ಹಬ್ಬ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಹಾರ್ವೆಸ್ಟ್ ಮಾಡಲಿಲ್ಲ. ಮಾಡೋಣ ಅಂತ ಸುಮ್ಮನಾದೆ. ಇದು ನೋಡಿ ವೆರಿಕೇಟೆಡ್ ಸಪೋಟ, ಆಲ್ರೆಡಿ ಫ್ಲವರಿಂಗು ಆಗಿದೆ, ಕಾಯು ಬಿಟ್ಟಿದೆ. ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಇದು ಬಂದು ಅಮಟೆಕಾಯಿ. ಇದು ಮಾವಿನಕಾಯಿ ಜಾತಿಲೇ ಇನ್ನೊಂದು ವೆರೈಟಿ. ನೋಡಿ, ಫುಲ್ ಹೂವಾಗಿ ಫುಲ್ ಕಾಯಿ ಬಂದಿದೆ. ಅದರಲ್ಲಿ ಒಂದು ಹೂವು ಕೂಡ ಉದುರಿಲ್ಲ, ಎಲ್ಲ ಹೂವಲ್ಲೂ ಕಾಯಾಗಿದೆ. ಇದನ್ನು ನಾನು ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೀನಿ. ಉಪ್ಪಿನಕಾಯಿನೂ ಹಾಕ್ಬೋದು, ಹಂಗೇನೂ ತಿನ್ಬೋದು, ಮತ್ತು ಹುಳಿನೂ ಮಾಡ್ಬೋದು. ಇದು ಕೂಡ ಸಿಕ್ಕಾಪಟ್ಟೆ ಬ್ರಾಂಚಸ್ ಇದ್ದಾವೆ ಇಲ್ಲಿ ನೋಡಿ.
ನೆಕ್ಸ್ಟು ಇದು ಮಿರಾಕಲ್ ಫ್ರೂಟು. ಮಿರಾಕಲ್ ಫ್ರೂಟಲ್ಲೂ ಸಹಿತ ಹೂಗಳಾಗಿದ್ದಾವೆ ಇಲ್ಲಿ ನೋಡಿ. ಎಲ್ಲ ಇದೆಲ್ಲ ಆಗಲೇ ಎರಡೆರಡರಿಂದ ಮೂರು ರೌಂಡು ಇದು ಆಗಲೇ ಹಣ್ಣುಗಳು ಬಿಡೋಕ್ಕೆ ಶುರು ಆಗಿರೋದು. ಒಂದು ಹಣ್ಣಾಗಿದೆ ನೋಡಿ ಮಿರಾಕಲ್ ಫ್ರೂಟ್. ಮತ್ತು ಕೆಳಗಡೆ ಪೂರ್ತಿ ಲಾಸ್ಟ್ ಇದು ಫಸ್ಟ್ ಫ್ಲೋರಲ್ಲಿ ನಾನು ಸೀತಾಫಲ ಹಾಕಿದ್ನಲ್ವ, ಸೊ ಸೀತಾಫಲದಲ್ಲೂ ಫ್ಲವರಿಂಗ್ ಆಗಿದೆ ನೋಡಿ. ಇದು ಬೇರೆ ಥರ ವೆರೈಟಿ. ಅದು ಮೇಲ್ಗಡೆ ಇರೋದು ಅದು ಒಂದು ವೆರೈಟಿ, ಅದು ಹೈಬ್ರಿಡ್ ಕಸಿ ಗಿಡ. ಅದು ಇದೂ ಕಸಿ ಗಿಡನೇ. ಇದನ್ನು ಕಟ್ ಮಾಡಿದ್ದೆ ನಾನು. ಕಟ್ ಮಾಡಿರೋ ಬ್ರಾಂಚಸ್ಸಲ್ಲೇ ಈಗ ಹೂವು ಆಗ್ತಾ ಇರೋದನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಇದು ಆಪ್ರಿಕೋಟು ನೋಡಿ, ಸಿಕ್ಕಾಪಟ್ಟೆ ಹೂವಿದೆ, ಆದರೆ ಒಂದು ಕಾಯಿ ಬಿಡ್ತಾಯಿಲ್ಲ. ಏನಾಗಿದೆ ಅಂತ ಗೊತ್ತಿಲ್ಲ. ಇದನ್ನು ಬೇರೆ ಪಾಟ್ಗೆ ಚೇಂಜ್ ಮಾಡಿದ್ರೆ ಕಾಯಿ ಬಿಡುತ್ತೆ ಅಂತ ಅನ್ಕೋತೀನಿ. ಸಿಕ್ಕಾಪಟ್ಟೆ ಫ್ಲವರ್ ಆಗಿದೆ ನೋಡಿ. ಥರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಆ ಫ್ಲವರು. ಹಣ್ಣು ಫ್ರೂಟ್ನ ನಾನು ಗೂಗಲಲ್ಲಿ ಸರ್ಚ್ ಮಾಡಿ ಶೇರ್ ಮಾಡ್ತೀನಿ ಇನ್ನೊಂದು ವೀಡಿಯೋದಲ್ಲಿ ಸ್ನೇಹಿತರೆ. ಬಂಚ್ ಬಂಚು ಹೂವು, ಬಂಚ್ ಬಂಚ್ ಹೂವು. ಇದಿಷ್ಟು ಗಿಡದಲ್ಲಿ ಹೂವು ಆಗ್ತಿರುವಂಥದ್ದು ಇಲ್ಲಿ ನೋಡಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ. ನೆಕ್ಸ್ಟು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.